ಸಹಿಸಿಕೊಂಡು ಹೊಂದಿಕೊಂಡು ಹಿರಿಯರು ಎನ್ನುವ ಗೌರವ ಕೊಡಲಿ ಎನ್ನುವ ನನ್ನ ಆಸೆ ನನಗೆ ತಪ್ಪನಿಸಲಿಲ್ಲ. ಆದರೆ ಹೊರ ಪ್ರಪಂಚದಲ್ಲಿ ಪ್ರತಿ ಮನೆಯ ಸ್ಥಿತಿ ನೋಡಿದಾಗ ತಪ್ಪು ಎಲ್ಲಿದೆ ಎಂದು ಯೋಚಿಸುವಂತಾಗಿದೆ. ಓದಿದವಳು ಕೆಲಸಕ್ಕೆ ಹೋಗುವವಳನ್ನು ಮದುವೆ ಮಾಡಿಕೊಂಡ್ರೆ ಅವಳು ಬೆಳಗಿನ 8 ಗಂಟೆಗೆ ಮನೆ ಬಿಟ್ಟು ರಾತ್ರಿ 7 ಗಂಟೆಗೆ ಮನೆಗೆ ಬಂದರೆ ಮನೆ ಕೆಲಸ ಮಾಡುವುದು, ಹಿರಿಯರನ್ನು ನೋಡಿಕೊಳ್ಳುವುದು ಯಾವಾಗ? ಎಲ್ಲ ಕೆಲಸಗಳನ್ನು ಕೆಲಸದವರಿಗೆ ದುಡ್ಡು ಕೊಟ್ಟು ಮಾಡಿಸುತ್ತಿರುವಾಗ, ಅವರ ಮನೆಯಲ್ಲಿ ಅವರೇ ಅತಿಥಿಗಳಂತೆ ಇರುವಾಗ ಇನ್ನು ಅತಿಥೇಯರ ಕರ್ತವ್ಯ ನಿಭಾಯಿಸುವುದು ಹೇಗೆ ಸಾಧ್ಯ? ನಾನು ವಿಠ್ಠಲನಿಗೆ ಹೆಣ್ಣು ನೋಡಲು ಪ್ರಾರಂಭ ಮಾಡಿದ ಮೊದಲಲ್ಲಿ ಹುಡುಗಿಯರನ್ನು ನೋಡಿದಾಗ ಅವಳು ನಮ್ಮ ಮನೆಗೆ ಸರಿ ಹೋಗುವುದಿಲ್ಲ, ನನಗೆ ಹೊಂದಿಕೊಳ್ಳುವಂತೆ ಕಾಣುವುದಿಲ್ಲ, ನಮ್ಮ ಅಂತಸ್ತಿಗೆ ಹೊಂದುವಂತಿಲ್ಲ, ನಮ್ಮ ಅವರ ಧಾರ್ಮಿಕ ನಂಬಿಕೆಗಳು ಆಚಾರಗಳು ಹೊಂದುವುದಿಲ್ಲ, ಈ ಪ್ರಾಂತ್ಯದ ಹುಡುಗಿಯಲ್ಲ ಎಂದು ನಾನು ಹುಡುಗಿಯ ಇಲ್ಲಗಳ ದೊಡ್ಡ ಪಟ್ಟಿಯನ್ನೇ ಬೆಳೆಸಿಕೊಂಡಿದ್ದೆ. ಹೆಣ್ಣಿನವರು ಹುಡುಗನಿಗಿಂತ ನಮ್ಮ ಹುಡುಗಿ ಯಾವುದರಲ್ಲೂ ಕಮ್ಮಿ ಇಲ್ಲ ಎನ್ನುವ ಭಾವವನ್ನು ಎಲ್ಲರೂ ಅವರ ನಡತೆಯಲ್ಲಿ ತೋರಿದ್ದರು. ಅನೇಕರು ಸೌಜನ್ಯಕ್ಕಾದರೂ ವಿನಯವನ್ನಾಗಲಿ ವಿಧೇಯತೆಯನ್ನಾಗಲಿ ತೋರಿರಲಿಲ್ಲ. ನಾವು ನೋಡಿದ ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳಷ್ಟೇ ಸಮಾನ ವಿದ್ಯಾರ್ಹತೆ, ಕೆಲಸ ಹೊಂದಿದ್ದರು. ನಾನು ಗಂಡಿನ ತಾಯಿಯಾಗಿ 40 ವರ್ಷಗಳ ಹಿಂದೆ ಹೆಣ್ಣಿದ್ದಂತೆ ವಿನಯ ವಿಧೇಯತೆ ಅಪೇಕ್ಷಿಸಿದ್ದು ತಪ್ಪಾಗಿತ್ತು. ಪ್ರಕೃತಿ ಅದು ಹೆಣ್ಣು ಕಾಲದೋಟದೊಂದಿಗೆ ಓಡಿ ಬದಲಾವಣೆ ಸಾಧಿಸಿ ಹೊಂದಿಕೊಂಡಿದ್ದರೆ ಪುರುಷ ಸಮಾಜ ಆ ವೇಗಕ್ಕೆ ಹೊಂದಿಕೊಳ್ಳಲಾರದೆ ತೆವಳುತ್ತಿದೆ ಎಂದು ನನಗೆ ಈ ವಧು ಪರೀಕ್ಷೆಗಳಿಂದಾದ ಜ್ಞಾನೋದಯವಾಗಿತ್ತು. ನಗರ ಪ್ರದೇಶದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಸಾಕ್ಷರರಾಗಿರುತ್ತಾರೆ, ಜಾಗೃತರಾಗಿದ್ದಾರೆ, ತಮ್ಮ ಹಕ್ಕುಗಳ ಬಗ್ಗೆ ಅರಿವು ಹೊಂದಿ ಎಚ್ಚೆತ್ತುಕೊಂಡಿದ್ದಾರೆ. ಆರ್ಥಿಕವಾಗಿ ನೆಲೆ ನಿಲ್ಲುವವರೆಗೆ ಮದುವೆ ಒಲ್ಲೆನೆನ್ನುತ್ತಾರೆ. ಹೆಣ್ಣು ಮಕ್ಕಳೇ 30 ವರ್ಷಕ್ಕೆ ಮದುವೆ ಯೋಚನೆ ಮಾಡಿದ್ರೆ ಇನ್ನು ಗಂಡು ಮಕ್ಕಳು ಕಾಯುವುದು ಅನಿವಾರ್ಯವಾಗುತ್ತಿದೆ. ಇಲ್ಲವೇ ತಮಗಿಂತ ದೊಡ್ಡವರನ್ನು ಮದುವೆಯಾಗಬೇಕಾಗಿ ಬರುತ್ತಿದೆ. ಹೆಣ್ಣುಗಳೀಗ ಗಂಡಿನಷ್ಟೇ ಸಂಬಳ ಪಡೀತಾರೆ, ಜವಾಬ್ದಾರಿ ತೆಗೆದುಕೊಳ್ಳಲು ತಯಾರಿರ್ತಾರೆ. ಅಪ್ಪ ಅಮ್ಮಂದಿರಿಗೆ ಒಬ್ಬರೋ ಇಬ್ಬರೋ ಮಕ್ಕಳಿರ್ತಾರೆ. ಅವರಿಗೆ ಆ ಅಪ್ಪ ಅಮ್ಮಂದಿರು ತಮ್ಮದೆಲ್ಲವನ್ನು ಧಾರೆ ಎರೆದಿರುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಹೆಚ್ಚು ಕಡಿಮೆ ಎನ್ನುವ ಮಾತೆಲ್ಲಿಂದ ಆಡುವುದು? ಹಾಗಾಗಿ ವಿಠಲನಿಗೆ ನನ್ನ ಬೇಕುಗಳ ಪಟ್ಟಿಯ ಹೆಣ್ಣು ಸಿಗದಿರುವ ಸಾಧ್ಯತೆಗಳು ಹೆಚ್ಚಾಗುತ್ತಲೇ ಹೋಗುತ್ತಿದೆ. ಅರುಣಾಳ ಗೆಳೆತನ ಆಗುವವರೆಗೂ ನನಗೆ ಹುಡುಗಿಯರ ಬಗೆಗೆ ಬೇರೆಯದೇ ಭಾವನೆಗಳಿತ್ತು. ಆಮೇಲೆ ಬಹಳಷ್ಟು ವಿಷಯಗಳು ಅವಳ ಗೆಳೆತನದಿಂದ ಅರಿವಾಗ್ತಾ ಬಂತು. ಈಗೀಗ ಅವಳನ್ನು ನೋಡಿದಾಗಲೆಲ್ಲ ಇವಳನ್ನೇ ನನ್ನ ಮಗ ಮದುವೆಯಾದರೆಷ್ಟು ಚಂದ ಅನ್ಸತ್ತೆ. ಯಾವ ಬಾಯಿಂದ ಅದನ್ನು ಹೇಳಲಿ? ಅವಳ ಅಕ್ಕನನ್ನು ಆ ಕಾರಣವಾಗಿ ಬೇಡವೆಂದಾಗಿದೆ. ಇನ್ನು ಅರುಣಾಳ ಮುಂದೆ ವಿಠಲ ಮದುವೆಯಾಗುವ ಹೆಣ್ಣಿಗಿರಬೇಕಾದ ಅರ್ಹತೆಗಳ ದೊಡ್ಡ ಪಟ್ಟಿಯೇ ಹೇಳಿ ಆಗಿದೆ. ಇವಳನ್ನೇ ಕೇಳುವುದು ಆಗದ ಮಾತು. ಇನ್ನು ವಿಠಲ ಇವಳನ್ನು ಮಾತನಾಡಿಸುವುದಿರಲಿ, ಒಮ್ಮೆಯಾದರೂ ನೋಡಿದ್ದಾನೋ ಇಲ್ವೋ? ಅವನನ್ನು ಈ ಮದುವೆಯಾಗು ಎಂದು ಕೇಳುವುದು ಸಮಂಜಸವೆನಿಸದು.
ಯಜಮಾನರಿಗೆ ಏನನ್ನಾದರೂ ಹೇಳೋಣವೆಂದರೆ ಮನೆಯಲ್ಲಿದ್ದು ಏನನ್ನಾದರೂ ಸಮಾಧಾನವಾಗಿ ಕೇಳಿದರಲ್ಲವೇ? ಹೆಣ್ಣು ಮಕ್ಕಳ ಮನೆಗಳು ಮನಗಳು ಬದಲಾಗಿದೆ. ನಾನು ಅವರ ಸಮಕ್ಕೆ ಹೊಂದಿಕೊಳ್ಳಲಾರದೆ ತೊಳಲುತ್ತಿದ್ದೇನೆ ಎನ್ನಿಸುತ್ತಿದೆ. ಸದ್ಯದ ಸಮಾಜದ ಮೌಲ್ಯಗಳ ಸ್ಥಿತಿಯಲ್ಲಿ ಗಂಡು ಹೆಣ್ಣು ಸಮಾನರು, ಮಗಳು ಇನ್ನೊಬ್ಬರ ವಸ್ತು ಎಂದು ಈಗ ಒಪ್ಪಲು ಯಾರೂ ಸಿದ್ಧರಿಲ್ಲ. ಮದುವೆಯಾದರೂ ಮಗಳು ಮಗಳೇ, ಅವಳ ಮೇಲೆ ತಂದೆ ತಾಯಿಯರಿಗೆ ಪ್ರೀತಿ ಕಡಿಮೆಯಾಗುವುದಿಲ್ಲ. ಈ ಸಮಾನತೆಯ ಮೌಲ್ಯ ಬದಲಾಗುತ್ತಾ ಹೋದಂತೆ ಸ್ತ್ರೀ ವಿರೋಧವಾದ ಸಾಂಸ್ಕೃತಿಕ ಚಿಂತನೆಯೂ ಬದಲಾಗಬೇಕಾಗಿದೆ. ಮದುವೆಯೆಂಬ ಸಾಂಸ್ಕೃತಿಕ ಸಂದರ್ಭವನ್ನು ಸಮಾನತೆಯನ್ನು ಆವಾಹಿಸಿಕೊಳ್ಳಲು ಬಳಸಲಾಗುತ್ತಿದೆ. ಇಂದು ವಿದ್ಯಾವಂತ, ಆರ್ಥಿಕ ಸ್ವಾವಲಂಬಿ ಹೆಣ್ಣು ಮಕ್ಕಳ ಕುಟುಂಬಗಳು ಈ ಸಮಾನತೆಯನ್ನು ರಕ್ಷಿಸಿ ಸಾಧಿಸುತ್ತಿವೆ. ಅನುಪಯುಕ್ತವಾದವುಗಳನ್ನು ಬಿಟ್ಟು ಉಪಯುಕ್ತವಾದುದನ್ನು ಆರಿಸಿಕೊಂಡು ಅದಕ್ಕೆ ಕೃತಜ್ಞರಾಗಿದ್ದಾರೆ. ಇದಿಷ್ಟು ನನಗೆ ಹೆಣ್ಣು ನೋಡುತ್ತಿರುವುದರಿಂದ ಆಗಿರುವ ಜ್ಞಾನೋದಯ. ಸುಲೋಚನಾ ಆಂಟಿಯನ್ನು ನಾನು ಇಷ್ಟೊಂದು ಹಚ್ಚಿಕೊಳ್ಳಲು ನನಗೆ ಅವರು ಹಿಡಿಸಿದ್ರು ಎನ್ನುವುದನ್ನು ಬಿಟ್ಟರೆ ನಿಖರವಾದ ಕಾರಣವೇನೂ ಹೇಳಲಾಗದು. ಅವರು ನಮ್ಮ ಮನೆಗೆ ಹೆಣ್ಣು ನೋಡಲು ಬರುವ ಮೊದಲೇ ಇವರ ಸುಪುತ್ರನನ್ನು ನಾನು ಟ್ರಾಫಿಕ್ ಸಿಗ್ನಲ್ನಲ್ಲಿ ನೋಡಿದ್ದೆ. ಅಂದು ಅವರು ಶಿಸ್ತಾಗಿ ತಯಾರಾಗಿ ಹೀರೋ ಹೋಂಡಾದಲ್ಲಿ ಬಂದಿದ್ರು. ಹೆಲ್ಮೆಟ್ ತೆಗೆದು ಕೆದರಿ ಕೂದಲನ್ನು, ಕಪ್ಪು ಕನ್ನಡಕವನ್ನು ಕೆದರಲು ಸಾಧ್ಯವೇ ಇಲ್ಲದ ಮೀಸೆಯನ್ನು ರೇರ್ ಮಿರರ್ನಲ್ಲಿ ನೋಡಿ ತೀಡಿ ಸರಿ ಮಾಡಿಕೊಳ್ತಿದ್ರು. ಅವರನ್ನು ಕಿರಣಾಳಿಗೆ ತೋರಿಸಿ ಅಕ್ಕ ಬೇಕಾದರೆ ಲೈನ್ ಹೊಡಿ ಎಂದು ರೇಗಿಸಿದ್ದೆ. ಅವರು ಹಾಗೆಲ್ಲ ಮಾಡುತ್ತಿದ್ದುದನ್ನು ಅಕ್ಕ ಕೂಡ ಗಮನಿಸಿದ್ದಳು. ನಾನು ಛೇಡಿಸಿ ನಗುವುದಕ್ಕೂ ಅವರು ನಮ್ಮನ್ನು ಗಮನಿಸುವುದಕ್ಕೂ ಸರಿಯಾಯಿತು. ತಕ್ಷಣ ಕನ್ನಡಿಯನ್ನು ತಿರುಗಿಸಿದ್ದರು. ಇದನ್ನು ಕಂಡ ಅಕ್ಕ ಗಾಡಿ ಮುಂದೆ ಓಡಿಸಿದ್ದಲ್ಲದೆ ನನ್ನನ್ನು ಗದರಿದ್ದಳು ಕೂಡ. ನಾವು ಮುಂದೆ ಹೋದ್ಮೇಲೂ ಅವರು ನಮ್ಮ ಕನ್ನಡಿಯಲ್ಲಿ ಸ್ಪಷ್ಟವಾಗಿ ಕಾಣ್ತಿದ್ರು. ಕನ್ನಡಿ ನೋಡಿ ನಾನೊಂದು ತುಂಟ ನಗು ಬೀರಿದ್ದೆ. ಆ ರೂಪ ಅಗೋಚರವಾಗಿ ಅಂದೇ ನನ್ನೆದೆಯಲ್ಲಿ ನಿಂತಿತ್ತೆಂದು ನನಗೆ ಆಮೇಲೆ ಅರಿವಾಯಿತು. ಅಕ್ಕ ಗದರಿದ್ದಲ್ಲದೆ ಹೀಗೆಲ್ಲ ಮಾಡಿದ್ರೆ ನಿನ್ನೊಟ್ಟಿಗೆ ಇನ್ಮೇಲೆ ಬರುವುದಿಲ್ಲವೆಂದು ಹೆದರಿಸಿದ್ದಳು. ನಾನು ತಲೆಯಾಡಿಸಿದ್ದೆ. ಅವರೇ ನಮ್ಮ ಮನೆ ಬಾಗಿಲಿಗೆ ಅಕ್ಕನನ್ನು ನೋಡಲು ಬಂದಾಗ ಒಂದರೆ ಕ್ಷಣ ಹೃದಯದ ಬಡಿತ ಹೆಚ್ಚಾಗಿತ್ತು. ಆಮೇಲೆ ವಿವೇಕ ಎಚ್ಚರಿಸಿತು. ಮನಸ್ಸು ಸಹಜತೆಯೆಡೆಗೆ ಬಂದಿತ್ತು. ಆಮೇಲೆ ಅಪ್ಪ ಅಮ್ಮ ಮಾತನಾಡಿಕೊಂಡಂತೆ ಅವರ ಬೇಕುಗಳ ಪಟ್ಟಿ ಬಹಳ ದೊಡ್ಡದಾಯಿತ್ತು. ಐಶ್ವರ್ಯಕ್ಕಿಂತ ಅಂದ ಅರ್ಹತೆಗಳ ಪಟ್ಟಿ. ಅಮ್ಮ ಮಾತ್ರ ಇದ್ರೆ ಇರಲಿ, ಕಿರಣ ಒಪ್ಕೊಂಡ್ರೆ ನಮ್ಮದೇನು ಎಂದಿದ್ದರು. ಅಪ್ಪ ಮಾತ್ರ ಅವರು ಕೇಳಿದ್ರೆ ಉತ್ತರ ಹೇಳೋಣ, ಆ ಹುಡುಗ ಕಿರಣಾಳಿಗಿಂತ ಯಾವುದ್ರಲ್ಲೂ ಹೆಚ್ಚಿಲ್ಲ, ನಮ್ಮ ಮಗಳಿಗೆ ನಾವು ವರನನ್ನು ಎಲ್ಲ ವಿಧದಲ್ಲೂ ಪರೀಕ್ಷಿಸಿಯೇ ಒಪ್ಪುವುದು ಎಂದಿದ್ದರು. ಅಪ್ಪ ಅಮ್ಮ ಇಬ್ಬರು ಕಿರಣಾಳ ಉತ್ತರವೇ ಅಂತಿಮವಾದುದೆಂದಿದ್ದರು. ಕಿರಣ ಅದಾಗಲೇ ವೃತ್ತಿ ಜೀವನದಲ್ಲಿ 3 ವರ್ಷ ಕಳೆದಿದ್ದಳು. ಅವಳಿಗೀಗ ಹುಡುಗ, ಪ್ರೀತಿ, ಪ್ರೇಮ ಅದೆಲ್ಲ ತುಲನೆ ಮಾಡಿ ಬದುಕಿಗೆ ಅಳವಡಿಸಿಕೊಂಡಿದ್ದಳು. ಮೊದಲೇ ಕೆಲಸ ಬಿಡಲು ತಯಾರಿಲ್ಲ ಎಂದು ಹುಡುಗನ ಕಡೆಯವರಿಗೆ ತಿಳಿಸುವಂತೆ ಹೇಳುತ್ತಿದ್ದಳು. ಬೇರೆ ಕಡೆ ಕೆಲಸದಲ್ಲಿರುವ ಹುಡುಗ ಇಲ್ಲಿ ಬಂದು ಹುಡುಗಿ ಬೇರೆ ಕೆಲಸ ಹುಡುಕಿಕೊಳ್ಳಬೇಕು ಎಂದಾಗ ಮೊದಲೇ ಆಗುವುದಿಲ್ಲ ಎಂದು ಹೇಳಿದ್ದರು. ಹಾಗಿರುವಾಗ ನನ್ನ ಮೊದಲು ಪ್ರೀತಿಯ ಭಾವಗಳು ಮನದಲ್ಲೇ ಹುದುಗಿಕೊಂಡವು.
ಆಮೇಲೆ ಏನೇನೋ ನಡೆಯಿತಾದರೂ ಅವರ ರೂಪ ಮತ್ತು ಮೊದಲ ಪ್ರೀತಿ ಮಾತ್ರ ಮನದಲ್ಲೇ ನಿಂತಿತ್ತು. ಅವರ ಮೇಲಿನ ಭಾವನೆ ವಯೋಸಹಜವಾದುದು, ಅದು ಪ್ರೀತಿ ಅಲ್ಲ ಎಂದು ಆ ಭಾವನೆಗಳನ್ನು ಹಿಂದೆ ಸರಿಸಲು ಪ್ರಯತ್ನಿಸಿ ಯಶಸ್ವಿಯೂ ಆಗಿದ್ದೆ. ಅಕ್ಕನನ್ನು ನೋಡಲು ಬಂದು ಹೆಚ್ಚಿನ ಆಸಕ್ತಿ ತೋರದೆ ಅವಳನ್ನೇ ಒಪ್ಪಿಕೊಳ್ಳದವರು ಅವಳ 10% ಅರ್ಹತೆಗಳು ಇಲ್ಲದ ನಾನು ಅವರನ್ನು ಕನಸಿನಲ್ಲಿಯೂ ಊಹಿಸಿಕೊಳ್ಬಾರ್ದು. ಊಹಿಸಿಕೊಂಡರೂ ಬರೀ ನಿರಾಸೆಯಷ್ಟೆ. ಅವರ ಮನಸ್ಸನ್ನು ಸೂರೆಗೊಳ್ಳುವ ಸುಂದರಿ ಅದೆಲ್ಲಿ ಅಡಗಿದ್ದಾಳೋ. ಆದರೂ ಈ ಮನಸ್ಸು ಬುದ್ಧಿ ಹೇಳಿದ ಮಾತನ್ನು ಕೇಳುವುದಿಲ್ಲ. ತನಗಿಷ್ಟವಾದ ಕಡೆಗೆ ಓಡುವುದು. ಪ್ರಯತ್ನಪಟ್ಟು ಹಿಡಿದು ನಿಲ್ಲಿಸಬೇಕು. ಅಂದು ಗಲಭೆಯ ದಿನ ಆಂಟಿ ನನಗೆ ಸಿಗ್ದಿದ್ರೆ ಅಬ್ಬ, ನೆನೆಸಿಕೊಳ್ಳಲು ಭಯವಾಗುತ್ತದೆ. ಅಂದು ಅವರು ನನಗೆ ದೇವರಂತೆ ಕಂಡಿದ್ದರು. ಅದಕ್ಕೆ ಮೊದಲು ಕೆಟ್ಟವರಂತೆ ಖಂಡಿತ ಅನಿಸಿದ್ರು. ಅವರ ಗೆಳೆತನವಾದ ಮೇಲೆ ಹೆಣ್ಣು ಹೀಗೆಲ್ಲ ಇರಬೇಕು ಎಂದು ಅವರ ಮಗನಿಗಾಗಿ ಹೇಳುತ್ತಿರುವಾಗಲೆಲ್ಲ ನನಗೆ ನನ್ನ ಬಗೆಗೆ ಕೀಳರಿಮೆ ಕಾಡಿದ್ದಿದೆ. ಅವರ ವಿಧ ವಿಧದ ಅನುಭವ ಕೇಳಿದಾಗ ಮನುಷ್ಯ ಸಹಜ ಈರ್ಷೆಯಿಂದ ಅವರಿಗೆ ಹಾಗೆ ಆಗಬೇಕೆಂದುಕೊಂಡಿದ್ದೆನಾದರೂ ಸಂಸ್ಕಾರ ಎಚ್ಚರಿಸುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಪಡುವ, ಕನಸು ಕಾಣುವ ಸಂಪೂರ್ಣ ಹಕ್ಕು ಇರುತ್ತದೆ. ಶಿಲೆಯೊಂದು ಸಾವಿರ ಉಳಿಪೆಟ್ಟು ತಿಂದು ಸುಂದರ ಮೂರ್ತಿಯಾಗುವಂತೆ ಆಸೆ ನಿರಾಸೆಗಳ ಸತ್ಯ ಸಾಕರಗಳ ನಡುವೆ ಮನುಷ್ಯನ ಬಾಳು ರೂಪುಗೊಳ್ಳುತ್ತದೆ. ಕೆಲವು ಬಾರಿ ಸುಂದರವಾಗಿ, ಕೆಲವು ಬಾರಿ ವಿಕೃತವಾಗಿ, ಅದು ಅವರವರ ಕರ್ಮಾನುಸಾರ. ಹೀಗೆ ಯೋಚಿಸಿ ಅವರ ಮೇಲೆ ಸಹ್ಯ ಭಾವ ಬೆಳೆಸಿಕೊಂಡು ಅವರ ಬೇಗುಗಳ ಸನಿಹ ಇರುವ ಹುಡುಗಿಯನ್ನು ಹುಡುಕಲು ನಾನು ಕೈ ಜೋಡಿಸಲು ನಿರ್ಧರಿಸಿದ್ದೇನೆ. ಇಷ್ಟೆಲ್ಲ ಅರ್ಹತೆ ಇರುವ ಇವರ ಮನೆಗೆ ಸೊಸೆಯಾಗುವ ಹುಡುಗಿ ನೀನೆಲ್ಲಿದ್ದಿ ಎಂದು ನನಗೆ ನಾನೇ ಕೇಳಿಕೊಂಡಿದ್ದೇನೆ. ತಮ್ಮ ಮಗನ ಹೆಂಡತಿಯಾಗುವವಳ ಬಗೆಗೆ ಅವರಲ್ಲಿ ಅಷ್ಟೆಲ್ಲ ಸೊಫಿಸ್ಟಿಕೇಶನ್ ಇರುವುದಾಗಲಿ, ಸಹಜವಾಗಿ ಸುಲೋಚನಾ ಆಂಟಿ ತುಂಬ ಒಳ್ಳೆಯವರು. ಅಂದು ಗಲಭೆ ಸ್ಥಳದಿಂದ ಕರೆತಂದಾಗ ಇಬ್ಬರು ಒಬ್ಬರಿಗೊಬ್ಬರು ಪೂರಕವಾಗಿ ಸಹಾಯಕರಾಗಿದ್ದರು. ನನ್ನಿಂದ ಉಪಕಾರ ಹೊಂದಿದ್ದಕ್ಕಾಗಿ ಮನೆಗೆ ಕರೆದುಕೊಂಡು ಹೋಗಿ ಗಾಯಕ್ಕೆ ಉಪಚರಿಸಿದಾಗ ಅವರ ಮಮತೆ ನನ್ನ ಕಣ್ಣಲ್ಲಿ ನೀರು ತರಿಸಿತ್ತು. ಜಗದ ಎಲ್ಲ ಜೀವ ಮತ್ತು ನಿರ್ಜೀವ ವಸ್ತುಗಳು ಕೆಲವು ಶೇಕಡಾವಾರು ಹೊರತುಪಡಿಸಿದ್ರೆ ಒಳ್ಳೆಯವರೇ. ನಾವೇ ಮನುಷ್ಯರೇ ಬರಿಯ ಕೆಟ್ಟದ್ದನ್ನೇ ಬೆಟ್ಟು ಮಾಡಿ ತೋರಿಸುತ್ತೇವೆ. ಆಂಟಿಯ ಒಳ್ಳೆತನದ ಒಂದು ಮುಖ ನೋಡಿದಾಗ ಅವರು ಗಂಡಿನ ತಾಯಿ ಅನ್ನುವ ಕೆಟ್ಟ ಮುಖ ನನ್ನಿಂದ ನಿಧಾನವಾಗಿ ದೂರ ಸರಿಯಿತು. ನನ್ನ ಕಣ್ಣಿಗಿದ್ದ ಕೆಟ್ಟ ಭಾವದ ಕನ್ನಡಕ ತಾನಾಗಿ ಇಳಿದಿತ್ತು. ನಾನು ನನ್ನ ಅಜ್ಜಿ, ನನ್ನ ತಂದೆಯ ತಾಯಿಗೆ ತುಂಬ ಅಂಟಿಕೊಂಡಿದ್ದವಳು. ಈಗ ಅವರಿಲ್ಲ. ಅವರಿಲ್ಲದ ಕೊರತೆ ನನಗೆ ಈಗ ಇವರು ತುಂಬಿದ್ದಾರೆ. ಆಂಟಿ ಏನೇ ಹೇಳಿದ್ರೂ ನಾನು ಅವರಿಗೆ ಆ ಭಾವದ ಇನ್ನೊಂದು ಮುಖದ ಪರಿಚಯ ಮಾಡಿಸುತ್ತಿದ್ದೆ. ಅವರು ತಮ್ಮ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡಿಕೊಂಡ್ರೆ ಎಷ್ಟೊಂದು ಉತ್ತಮವಾಗಿರುತ್ತದೆಂದು ಅವರೇ ಕಂಡುಕೊಳ್ಳುವಂತೆ ಮಾಡಿದ್ದೆ.
ಈ ಗುಣ ನಾನು ಅಜ್ಜಿಯಿಂದ ಅನುಕರಿಸುತ್ತಿರುವುದು. ನನ್ನ ಅಜ್ಜಿ ನನ್ನ ಅಮ್ಮನನ್ನೆಂದೂ ಬೈದಿದ್ದಾಗಲಿ, ಮನ ನೋಯುವಂತೆ ಮಾತನಾಡಿದ್ದಾಗಲಿ ನಾನು ಕಂಡೂ ಕೇಳಿರಲಿಲ್ಲ. ನಾನು ಹುಟ್ಟಿದ ಮೇಲೆ ಅಮ್ಮನ ಆರೋಗ್ಯ ತೀರಾ ಹದಗೆಟ್ಟಾಗ ಅಕ್ಕನನ್ನು ನನ್ನನ್ನು ಅಜ್ಜಿಯೇ ನೋಡಿಕೊಂಡ್ರಂತೆ. ನನಗೆ ಬುದ್ಧಿ ಬಂದಾಗಿನಿಂದಲೂ ಅಜ್ಜಿ ಹಾಡಿದ ತಾರೆ ಚಂದಿರನ ಹಾಡು, ಬಣ್ಣದ ಹಕ್ಕಿ ಹಾಡಿನಿಂದ ಹಿಡಿದು ಹೇಳಿದ ಕಥೆಗಳು, ನೀತಿ ಈಗಲೂ ಅನೇಕ ಬಾರಿ ಅರ್ಥವಾಗಿ ಎದುರು ನಿಲ್ಲುತ್ತವೆ. ಅವರು ನಮಗೆ ನೀತಿ ಹೇಳುವಾಗ ಸೋಲನ್ನು ಗೆಲುವನ್ನು ಸಮಾನಾಗಿ ಸ್ವೀಕರಿಸುವ, ಎಂಥದ್ದೇ ಸಮಸ್ಯೆ ಬಂದರೂ ಅದನ್ನು ಎದುರಿಸುವ ಸಾಮರ್ಥ್ಯವನ್ನು ರೂಢಿಸಿಕೊಳ್ಳುವಂತಹ ಕಥೆಗಳನ್ನು ಹೇಳ್ತಿದ್ರು. ಮಹಾಭಾರತ, ರಾಮಾಯಣ ಕಥೆಗಳು, ಅವುಗಳ ಹಿಂದಿನ ಧ್ಯೇಯ ಎಲ್ಲವನ್ನು ಆ ಪುಟ್ಟ ಮನಸ್ಸುಗಳಿಗೆ ಅರ್ಥವಾಗುವಂತೆ, ಮನದಟ್ಟಾಗುವಂತೆ ಹೇಳ್ತಿದ್ರು. ನಮ್ಮ ಮನದಲ್ಲಿ ಕಲ್ಪನೆಯ ಬೀಜ ಬಿತ್ತಿ ಅದು ವಿಸ್ತಾರವಾಗಿ ಜೀವನದ ಮೌಲ್ಯಗಳು ಅರಿವಿಗೆ ಬರುವಂತೆ ಮಾಡ್ತಿದ್ರು. ಮಕ್ಕಳಿಗೆ ಯಾವುದನ್ನು ಎಷ್ಟು ಹೇಗೆ ಹೇಳಬೇಕೆನ್ನುವ ವಿವೇಚನೆ ಅಜ್ಜಿಗಿದ್ದಂತೆ ಇನ್ಯಾರನ್ನು ನಾನು ಇದುವರೆಗೆ ನೋಡಿಲ್ಲ. ಅವರು ಒಬ್ಬ ಕಲೆಗಾರ ಆಭರಣವನ್ನು ಒಬ್ಬ ಶಿಲ್ಪಿ ಮೂರ್ತಿಯೊಂದನ್ನು ಕೆತ್ತುವಂತೆ ತಾಳ್ಮೆಯಿಂದ ವಿವೇಚನೆಯಿಂದ ರೂಪಿಸಿದ್ದರು. ಅಜ್ಜಿ ನಮ್ಮಿಬ್ಬರಿಗೂ ಅಮ್ಮನಾಗಿದ್ದೇ ಹೆಚ್ಚು. ನಮ್ಮ ಅಮ್ಮನಿಗೆ ನಮ್ಮೊಂದಿಗೆ ಆಡಲು, ಕೈ ಹಿಡಿದು ನಡೆಸಲು, ತಪ್ಪನ್ನು ತಿದ್ದಿ ಬುದ್ಧಿ ಹೇಳುವಷ್ಟು ವ್ಯವಧಾನ, ಸಮಯ ಎರಡೂ ಇರಲಿಲ್ಲ. ಅಮ್ಮ ಮನೆಯೊಳಗಿರ್ತಿರ್ಲಿಲ್ಲ. ಕಳೆದು ಹೋದ ಅಮ್ಮ ನಮಗೆ ಅಜ್ಜಿಯ ರೂಪದಲ್ಲಿ ಸಿಕ್ಕಿದ್ದರು. ಆ ಮೌಲ್ಯಗಳನ್ನು ಪ್ರತಿಬಿಂಬಿಸುವ ಪ್ರತಿನಿಧಿಯಾಗಿ ಅಜ್ಜಿ ನಮ್ಮೊಡನಿದ್ದುದು ನಮ್ಮ ಭಾಗ್ಯ. ಅಜ್ಜಿ ಕತೆ ಹೇಳಿ ಕೈತುತ್ತು ಹಾಕಿ ಸೆರಗಲ್ಲಿ ಮುಚ್ಚಿ ತೊಡೆಯ ಮೇಲೆ ಮಲಗಿಸ್ಕೊಂಡು ಆ ಬೆಚ್ಚನೆಯ ಅಪ್ಪುಗೆಯ ಹಿತ ನನಗೀಗಲೂ ಇದೆ. ಸಾಕಿ ಬದುಕನ್ನು ತಿದ್ದಿ ಪ್ರೀತಿ ತೋರಿದವರೆಲ್ಲರೂ ಅಮ್ಮಂದಿರೇ ಎಂದು ನನ್ನ ಅಜ್ಜಿ ನಮಗೆ ಅರಿವಾಗುವಂತೆ ಮಾಡಿದ್ರು. ಅಮ್ಮ ಎಲ್ಲರಿಗೂ ಒಂದೇ, ಅದು ಅಮ್ಮನ ಶಕ್ತಿ. ಆ ಶಕ್ತಿಯ ಮುಂದೆ ಬೇರೆಲ್ಲ ಲೆಕ್ಕಾಚಾರಗಳು ತಲೆ ಕೆಳಗಾಗುತ್ತವೆ, ವೈಪರೀತ್ಯಗಳೆಲ್ಲ ಸೊಂಟ ಮುರಿದುಕೊಂಡು ಸೋತು ನಿಲ್ಲುತ್ತವೆ ಎನ್ನುವುದಕ್ಕೆ ಅಮ್ಮ ಒಂದು ನಿದರ್ಶನ. ಅಮ್ಮ ತ್ಯಾಗ, ಆದರ್ಶ, ಸ್ಫೂರ್ತಿಗಳ ಸಾಕಾರ ರೂಪ. ಪ್ರತಿ ತಾಯಂದಿರು ಅಭಿನಂದನಾರ್ಹರು. ನಿಸ್ವಾರ್ಥವಾಗಿ ತನ್ನ ಮಕ್ಕಳ ಏಳಿಗೆಯನ್ನು ಬಯಸುತ್ತಾಳೆ. ಬದುಕು ತನಗೆ ಕಲಿಸಿದ ಪಾಠದ ರಾಶಿಯನ್ನು ಸಂದರ್ಭ ಬಂದಾಗಲೆಲ್ಲ ಒಂದೊಂದನ್ನೇ ಹೆಕ್ಕಿಕೊಟ್ಟು ಅವರನ್ನು ಕಾಪಾಡ್ತಾಳೆ. ಈ ಎಲ್ಲ ಭಾವಗಳ ಸಾಕಾರ ಮೂರ್ತಿ ನನ್ನ ಅಜ್ಜಿ. ಅವರು ಅಪ್ಪನಿಗೆ ತಾವು ಬದುಕಿರುವವರೆಗೂ ಏನೋ ಒಂದನ್ನು ಕಲಿಸುತ್ತಾ ಹೇಳುತ್ತಲೇ ಇರ್ತಿದ್ರು. ಅಕ್ಕ ಬುದ್ಧಿವಂತೆ, ಅವಳಷ್ಟು ನಾನಾಗದಿದ್ದಾಗ ಅಪ್ಪ ಕೋಪಗೊಂಡು ಪೆಟ್ಟು ಕೊಡ್ತಿದ್ರು, ಬೈತಿದ್ರು. ಬುದ್ಧಿ ಉಪಯೋಗಿಸುವ ಕೆಲಸಗಳು ಅಕ್ಕನಿಗೆ ಶ್ರಮದ ಕೆಲಸಗಳು ನನ್ನ ಪಾಲಿಗೆ ಬರ್ತಿದ್ವು. ಆಗೆಲ್ಲ ನಾನು ಅಂದುಕೊಳ್ಳುತ್ತಿದ್ದುದು, ಎಲ್ಲರೂ ಒಂದೇ ಕೆಲಸ ಮಾಡಿದ್ರೆ ಮನೆ ನಡೆಯದು, ಒಬ್ಬೊಬ್ಬರು ಒಂದೊಂದು ಕೆಲಸ ಹಂಚಿಕೊಂಡು ಮಾಡಿದ್ರೆ ಮನೆ ನೆಮ್ಮದಿಯಾಗಿ ನಡೆಯುವುದು ಎಂದು. ಈ ಕೆಲಸ ಹೆಚ್ಚು, ಇದು ಕಡಿಮೆ ಎಂದು ನಾನೆಂದೂ ಅಂದ್ಕೊಳ್ತಿರ್ಲಿಲ್ಲ.
ಆದರೆ ಅಪ್ಪನ್ಯಾಕೆ ಆ ಕೆಲಸ ಹೆಚ್ಚು ಇದು ಕಡಿಮೆಯದು ಎನ್ನುತ್ತಾರೆಂದು ಯೋಚಿಸಿದ್ದಿದೆ. ಈಗ ಅದ್ಯಾಕೆಂದು ಅರ್ಥವಾಗಿದೆ. ಆಗೆಲ್ಲ ಅಜ್ಜಿ ಅಪ್ಪನಿಗೆ ಬುದ್ಧಿ ಹೇಳಿದ್ದರು, ಶಿಕ್ಷಣ ಬೇಕು ಸರಿ, ಆದರೆ ಅದು ಬರೀ ಸಂಬಳ ತಂದರೆ ಸಾಲದು. ಜೀವನದ ಮೌಲ್ಯಗಳನ್ನರಿತು ಬದುಕನ್ನು ರೂಪಿಸಿಕೊಳ್ಳುವ ಶಿಕ್ಷಣದ ಅಗತ್ಯ ಮೂಲಭೂತವಾಗಿ ಬೇಕು. ಅದು ಎಷ್ಟು ಮನೆಗಳಲ್ಲಿ ಮಕ್ಕಳಿಗೆ ಸಿಗುತ್ತಿದೆ? ಈಗ ಕೊಡುತ್ತಿರುವ ಶಿಕ್ಷಣ ಹಣ ಗಳಿಸಲಷ್ಟೇ ಉಪಯೋಗವಾಗುತ್ತಿದೆ. ಆದರೆ ಆ ಹಣದಿಂದಷ್ಟೇ ನೆಮ್ಮದಿ ಬಾರದು. ಮೂಲಭೂತ ಮೌಲ್ಯಗಳರಿತ ಮನೆ ಮನೆಗಳಷ್ಟೇ ನೆಮ್ಮದಿಯ ತಾಣವಾಗಬಲ್ಲದು. ಮೌಲ್ಯಭರಿತ ಸಂಸ್ಕಾರ ಅವಳಲ್ಲಿ ಇದೆ. ಅವಳನ್ನು ಕೈ ಹಿಡಿಯುವವನು ಸುಖವಾಗಿರ್ತಾನೆ. ಅವಳು ಬದುಕಲ್ಲಿ ಗೆಲ್ತಾಳೆ ಎಂದು ಅಪ್ಪನನ್ನೇ ಸುಮ್ಮನಾಗಿಸಿದ್ದರು. ನಾನು ಹೆಣ್ಣು ಮಗುವಾಗಿದ್ದು ಅಪ್ಪನಿಗೆ ಬೇಸರ ತರಿಸುತ್ತಂತೆ. ಎಲ್ಲ ಭಾರತೀಯರ ಮನೋಭಾವದಂತೆ ಅಪ್ಪ ಅಮ್ಮ ಮಗನೊಬ್ಬನಿರಲಿ ಎಂದು ಅತಿ ರಿಸ್ಕ್ ತೆಗೆದುಕೊಂಡು ಅಮ್ಮನ ಆರೋಗ್ಯ ಅಷ್ಟೇನು ಉತ್ತಮವಾಗಿಲ್ಲದಿದ್ದರೂ ಎರಡನೆಯ ಮಗುವನ್ನು ಸ್ವಾಗತಿಸಿದ್ದು. ಆದರೆ ಬಂದಿದ್ದು ಮಗಳು. ಅದಕ್ಕೆ ಅವರು ಅತಿ ದುಬಾರಿ ಬೆಲೆ ತೆತ್ತರು. ಅಮ್ಮನ ಆರೋಗ್ಯ ವಿಪರೀತ ಹದಗೆಟ್ಟು ತೊಂದರೆಗಳನ್ನೆದುರಿಸಿದರು. ಅದರ ಫಲ ಸ್ವಲ್ಪ ನನ್ನ ಮೇಲೆ ಬಂದಿತು. ಗಂಡು ಮಗು ಬೇಕಂತಲೇ ಎರಡನೆಯ ಮಗುವನ್ನು ಹೊಂದಲು ಧೈರ್ಯ ಮಾಡಿದ್ದು. ಆದರೆ ಹೆಣ್ಣು ಮಗುವೆಂದು ತಿಳಿದಾಗ ಅದಕ್ಕಾಗಿ ತೆಗೆದುಕೊಂಡ ರಿಸ್ಕ್ ಅಮ್ಮನ ಪ್ರಾಣ ಎಂದು ಅಪ್ಪನಿಗೆ ಅರಿವಾಗಿತ್ತಂತೆ. ಆಗ ಬೇಸರಗೊಂಡ ಅಪ್ಪನನ್ನು ಸಮಾಧಾನ ಮಾಡಿದ್ದು, ಅಮ್ಮನ ಆರೋಗ್ಯ ಸುಧಾರಿಸುವವರೆಗೆ ನಮ್ಮಿಬ್ಬರನ್ನು ನೋಡಿಕೊಂಡದ್ದು ಇದೆಲ್ಲ ಅಜ್ಜಿ. ಹೆಣ್ಣು ಕೂಸೆಂದು ಅಸಡ್ಡೆ ಯಾಕೆ? ಯಾರ್ದೋ ಮನೆಯ ಬಂಗಾರದ ದೀಪ ಇದು, ನಮ್ಮ ಮನೆಯಲ್ಲಿರುವಷ್ಟು ದಿನ ಬೆಳಕೋ ಬೆಳಕು ಎಂದೇ ಎತ್ತಾಡಿಸುತ್ತಿದ್ದರಂತೆ. ಅಜ್ಜಿ ನನ್ನಪ್ಪನಿಗೆ ಅಮ್ಮನಾಗಿ ಬದುಕಿನ ಕೌಶಲ್ಯಗಳನ್ನು ಅವರಿರುವವರೆಗೂ ಅಪ್ಪನಿಗೆ ಕಲಿಸುತ್ತಲೇ ಇದ್ದದ್ದು ನನ್ಗೀಗ್ಲೂ ನೆನಪಿದೆ. ಅಂತ ಅಜ್ಜಿ ನಮ್ಮನ್ನಗಲಿ 2 ವರ್ಷಗಳಾಯಿತು. ಅವರ ಅಗಲಿಕೆಯ ನಂತರ ನನ್ನನ್ನು ವಿಪರೀತ ಒಂಟಿತನ ಕಾಡಿತ್ತು. ಅಜ್ಜಿ ಅಗಲಿದ ಮೇಲೆ ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಅಮ್ಮ ಕಳೆದು ಹೋದದ್ದು ಗೊತ್ತಾಗ್ತಾ ಬಂತು. ಒಂಟಿ ಅನ್ನಿಸ್ದಾಗ ಪ್ರೀತಿಯ ಒಂದು ಬೆಚ್ಚನೆಯ ಅಪ್ಪುಗೆಯ ಹಿತ, ಏನೂ ಮಾಡಲು ತೋಚದ ಆತಂಕದ ಕ್ಷಣದಲ್ಲಿ ಅವರ ಮಾರ್ಗದರ್ಶನ ನಮ್ಮನ್ನು ಮುನ್ನಡೆಸಿದ್ದು, ತಪ್ಪು ಮಾಡಿದಾಗ ಗದರಿಸಿ ತಿದ್ದಿದ್ದು, ಅದೆಲ್ಲ ಈಗಲೂ ಬೇಕನ್ಸತ್ತೆ. ಆದರೆ ಈಗ ಅವರಿಲ್ಲ, ಅಮ್ಮನಿಗೆ ಬಿಡುವಿಲ್ಲ. ನಮ್ಮ ಅಮ್ಮಂದಿರು ಕಳೆದು ಹೋಗುತ್ತಿದ್ದಾರೆ. ಅರಿಯುವ ಸಹನೆ, ವಿವೇಚನೆ ಎರಡೂ ಹೆಚ್ಚಿನ ಜನರಿಗಿಲ್ಲ. ಸುಲೋಚನಾ ಆಂಟಿ ದೊರೆತ ಮೇಲೆ ನನ್ನ ಮನಸ್ಸು ಸ್ವಲ್ಪ ನಿರಾಳವಾಗಿದೆ. ಸುಲೋಚನಾ ಆಂಟಿಯ ಒಂದು ವೀಕ್ನೆಸ್ ಅವರ ಮಗ ವಿಠ್ಠಲ ಕೃಷ್ಣ. ಅವರ ಕಣ್ಣಿಗೆ ಬೀಳದಿದ್ದರಾಯಿತು ಎಂದು ನಿರ್ಧರಿಸಿ ಪ್ರಯತ್ನಪಟ್ಟು ಇಂದಿನವರೆಗೂ ಯಶಸ್ವಿಯಾಗಿದ್ದೇನೆ. ಆದರೂ ಅವರ ಆ ನೋಟ, ಅವರ ನಿಲುವು ಎದೆಯಲ್ಲೆಲ್ಲೋ ಮಧುರ ಭಾವ ಮೀಟುತ್ತಿತ್ತು. ವಿಠ್ಠಲ ಕೃಷ್ಣ ನೆನಪಾದ ಕ್ಷಣ ಬದುಕಿಗೆ ಸಂಭ್ರಮದ ಸಾವಿರ ಬಣ್ಣ ತುಂಬುತ್ತಿತ್ತು. ನನ್ನೆದೆಯ ಕ್ಯಾನ್ವಾಸ್ನಲ್ಲಿ ನವಿರು ಚಿತ್ರವೊಂದು ಮೂಡಿ ನಿಂತಿತ್ತು. ಅಂದು ಜನನಿಬಿಡ ರಸ್ತೆಯಲ್ಲಿ ಯಾವುದೋ ಗುಂಗಿನಲ್ಲಿ ರಸ್ತೆ ದಾಟುತ್ತಿದ್ದವಳನ್ನು ತೋಳು ಹಿಡಿದು ಹಿಂದಕ್ಕೆಳೆದವರು ವಿಠ್ಠಲ ಕೃಷ್ಣನೇ. ನಾನು ಅವರತ್ತ ನೋಡುವ ಮೊದಲೇ ಕ್ಷಮಿಸಿ ಎಂದು ಹಿಂದೆ ಸರಿದು ಹೊರಟು ಹೋಗಿದ್ರು. ಹತ್ತಿರವೇ ಸರಿದು ಹೋದ ವಾಹನದವನು ಮಾತ್ರ ಮನೆಯಲ್ಲಿ ಹೇಳಿ ಬಂದಿರುವೆಯಾ ಎಂದು ಬೈದು ಹೋದ. ರಕ್ಷಿಸಲೆಂದೇ ಯಾರು ಎಂದು ತಿಳಿಯದೆ ಎಳೆದರು ಎಂದುಕೊಂಡರೂ ಆ ಸ್ಪರ್ಶವನ್ನು ಮನಸ್ಸು ಮೆಲುಕು ಹಾಕುತ್ತಲೇ ಇತ್ತು. ಆದರೆ ವಾಸ್ತವತೆ ಬೇರೆ, ಪ್ರೀತಿ ಬೇರೆ. ವಾಸ್ತವವನ್ನು ನಿಭಾಯಿಸುವ ಶಕ್ತಿ ಕೊಡು ಭಗವಂತ ಎಂದು ಪ್ರಾರ್ಥಿಸಿದ್ದೇನೆ. ಬದುಕನ್ನು ಸಹಜವಾಗಿರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ. ಈಗ ಆಂಟಿ ನನಗೆ ತುಂಬ ಬೇಕಾದವರಾಗಿದ್ದಾರೆ. ಅನೇಕ ಬಾರಿ ನಾನವರಿಗೆ ಅನಿವಾರ್ಯ. ಅವರು ತಮ್ಮೆಲ್ಲ ಭಾವನೆಗಳನ್ನು ನನ್ನೆದುರಿಗೆ ತೆರೆದಿಡುವಷ್ಟು ಆತ್ಮೀಯತೆ ಬೆಳೆದಿದೆ. ಆಗ ಚಿಕ್ಕವಳಾದ ನನಗೆ ಹೆಮ್ಮೆ ಎನಿಸುತ್ತದೆ. ಅವರಿಗೆ ನನ್ನಕ್ಕನನ್ನು ಸೊಸೆ ಮಾಡಿಕೊಳ್ಳದೆ ಇರುವುದಕ್ಕೆ ಅಂತಹ ಬೇಸರವೇನಿಲ್ಲ. ಎಲ್ಲೋ ಇದ್ದಾಳೆ, ಕಾಲ ಕೂಡಿ ಬಂದಾಗ ಬರ್ತಾಳೆ ಎಂದು ವೇದಾಂತ ಮಾತನಾಡುತ್ತಾರೆ. ನಾನು ಹಾಗೆ ಎಂದುಕೊಂಡು ಸುಮ್ಮನಿರೋಣ ಎಂದುಕೊಂಡರೂ ಅವರ ಸುಂದರ ಸುಪುತ್ರನ ರೂಪ ಕಣ್ಣ ಮುಂದೆ ಬಂದು ಮನಸ್ಸಿಗೆ ಕಚಗುಳಿ ಇಡುತ್ತದೆ. ಸುಲೋಚನರಿಗೆ ಒಂದು ರೀತಿಯ ಸಂಭ್ರಮ, ಒಂದು ರೀತಿಯ ಸಂತೋಷ, ಉದ್ವೇಗ. ಇಂದು ಸೌಂದರ್ಯ ಬರ್ತಾಳೆ, ಇಲ್ಲಿಯ ಕೊನೆ ಕೆಲ ದಿನಗಳು ಇರ್ತಾಳೆ, ಬಹಳ ಓದಿದ್ದಾಳೆ, ಒಳ್ಳೆಯ ಕೆಲಸದಲ್ಲಿದ್ದಾಳೆ, ನೋಡಲು ಸುಂದರವಾಗಿದ್ದಾಳೆ. ಅವಳು ಸುಲೋಚನಾರ ಸೋದರ ಸಂಬಂಧಿ ರಾಮರಾಯರ ಮಗಳು. ಅವರ ಮನೆತನ ಒಳ್ಳೆಯದಿದೆ. ಎಲ್ಲ ಸರಿ ಹೋದರೆ ಅವಳು ವಿಠ್ಠಲನಿಗೆ ಒಳ್ಳೆಯ ಜೋಡಿಯಾಗ್ತಾಳೆ. ಅವಳು ಸೊಸೆಯಾದರೆ ಹೇಗಿರುತ್ತದೆಂದು ಹಗಲುಗನಸು ಕೂಡ ಕಂಡು ಮುಗಿಸಿದ್ದರು ಸುಲೋಚನ. ಆಗ ಕಂಡಿದ್ದಳು ಸೌಂದರ್ಯ ಅವರ ಮನೆ ಬಾಗಿಲಲ್ಲಿ ಅವಳ ಅಪ್ಪ ಅಮ್ಮನ ಜೊತೆ. ವಿಠ್ಠಲಕೃಷ್ಣ ಆಫೀಸ್ನ ತರಾತುರಿಯಲ್ಲಿದ್ದವನು ಅವರನ್ನೆಲ್ಲ ಅವಸರದಲ್ಲೇ ಮಾತನಾಡಿಸಿ ಹೊರಟಿದ್ದ. ಶ್ರೀನಾಥ್ ಕುಶಲ ವಿಚಾರಿಸಿ, ನಿಮ್ಮ ಕೆಲಸಗಳು ಆಗುವವರೆಗೂ ಸಂಕೋಚವಿಲ್ಲದೆ ಇಲ್ಲೇ ಇರಿ ಎಂದು ಉಪಚರಿಸಿ ಆಫೀಸ್ಗೆ ಹೊರಟಿದ್ರು. ಸೌಂದರ್ಯ ಕೆಲಸಕ್ಕೆ ಸೇರಿದ ಮೇಲೆ ಕೂಡ ಕೆಲ ದಿನ ಇಲ್ಲೇ ಇರುತ್ತಾಳೆಂದು ರಾಮರಾಯರು ಸುಲೋಚನರಿಗೆ ತಿಳಿಸಿದ್ರು. ಅವಳಿಗೆ ಟೂ ವೀಲರ್ ಕೊಡಿಸುವುದು ಮತ್ತೆಲ್ಲ ಅನುಕೂಲ ಮಾಡಿಕೊಡಲು ಅವಳ ತಂದೆ ತಾಯಿ ಅಲ್ಲೇ 4 ದಿನ ಉಳಿದುಕೊಂಡಿದ್ದರು. ವಿಠಲಕೃಷ್ಣ ಅವರೊಡನೆ ಸಹಜವಾಗಿ ವರ್ತಿಸಿದ್ದ. ಕೆಲ ಮಾತು ವಿವರಣೆ ಬಿಟ್ಟರೆ ತನ್ನ ಪಾಡಿಗೆ ತಾನಿದ್ದ. ಸುಲೋಚನ ಯಾವುದೇ ಕಡೆಯಿಂದ ನೋಡಿದ್ರೂ ಅವನೇನು ಸೌಂದರ್ಯಳಲ್ಲಿ ಆಸಕ್ತಿ ತೋರಿದಂತೆ ಕಾಣಲಿಲ್ಲ. ಸೌಂದರ್ಯ ಕೂಡ ಹೊಸ ಮನೆ ಹೊಸ ಜನ ಎಂದೇನೂ ಸಂಕೋಚ ಪಡದೆ ಬಹಳ ಸಹಜವಾಗಿ ನಡೆದುಕೊಂಡಿದ್ದಳು. ಅವಳನ್ನು ಹತ್ತಿರದಿಂದ ಕಂಡ ಸುಲೋಚನರಿಗೆ ಅವಳ ಧೈರ್ಯ, ನಡೆ ನುಡಿ, ನೇರ ಮಾತು ಎಲ್ಲ ಬಹಳ ಮೆಚ್ಚುಗೆಯಾಗಿತ್ತು. ಎಲ್ಲದರಲ್ಲೂ ಮುಂದು, ಹೆಣ್ಣೆಂದು ಯಾವುದಕ್ಕೂ ಹಿಂದೆ ಸರಿಯುವುದೋ ಮುಜುಗರ ಪಡುವುದೋ ಮಾಡ್ತಿರ್ಲಿಲ್ಲ. ಅವಳನ್ನು ಕಂಡೊಡನೆ ತಮ್ಮ ಸೊಸೆ ಎಂದು ತಾವೇ ನಿರ್ಧರಿಸಿಕೊಂಡು ಬಿಟ್ಟಿದ್ದರು. ರಾಮರಾಯನನ್ನು ಕೇಳಿಯೇ ಬಿಡುವ ಆತುರದಲ್ಲಿದ್ದರು. ಆದರೂ ಮಗ ಮತ್ತು ಪತಿಯ ಅಪ್ಪಣೆ ಇಲ್ಲದೆ ಎಡವಟ್ಟಾದೀತೆಂದು ಕಷ್ಟಪಟ್ಟು ಮೌನ ವಹಿಸಿದ್ದರು.
ಎಲ್ಲ ಸೆಟಲ್ ಆಗಿ ಸೌಂದರ್ಯ ಕೆಲಸಕ್ಕೆ ಹೋಗಿ ಬರುವುದು ಸಹಜವಾದ ಮೇಲೆ ಸುಲೋಚನಾ ಅಪ್ಪ ಮಗ ಇಬ್ಬರನ್ನು ಕೂಡಿಸಿ ತಮ್ಮ ಮನದ ಆಸೆ ತಿಳಿಸಿದ್ದರು. ನಿಮ್ಮ ಅಭಿಪ್ರಾಯವನ್ನು ಸಂಕೋಚವಿಲ್ಲದೆ ಹೇಳಿ ಎಂದು ಪತಿ ಮಗ ಇಬ್ಬರನ್ನು ಕೇಳಿದ್ರು. ಶ್ರೀನಾಥ್ಗೆ ಹೆಂಡತಿಯ ಮಾತಿಗೆ ತಕ್ಷಣ ಉತ್ತರ ಹೇಳಲು ತಡವರಿಸುವಂತಾಯಿತು. ಸುಲೋಚನಾ, ನನಗನ್ನಿಸುವ ಮಟ್ಟಿಗೆ ಆ ಹುಡುಗಿಯೇ ಒಪ್ಪಲಾರಳೆನಿಸುತ್ತೆ. ಇದು ನನ್ನ ಅನುಭವದ ಮಾತು. ಸ್ವಲ್ಪ ಕಾಯೋಣ. ಇಷ್ಟರ ಮೇಲೆ ನಿನ್ನ ನಿನ್ನ ಮಗನ ಇಷ್ಟಕ್ಕೆ ನಂದೇನೂ ಅಭ್ಯಂತರವಿಲ್ಲ ಎಂದಿದ್ದರು. ವಿಠಲ ಮೌನ ವಹಿಸಿದ್ದ. ಪ್ರೇಮದಲ್ಲಿ, ಲೆಕ್ಕಾಚಾರದಲ್ಲಿ, ಸಂಬಂಧಗಳಲ್ಲಿ, ಅನುಮತಿಯಲ್ಲಿ ಮನುಷ್ಯರ ನಡುವೆ ಹೊಸ ಸದ್ದುಗಳು ಬೇಕಿವೆ ಎನ್ನುವರ್ಥದಲ್ಲಿ. ಅವರಿಬ್ಬರ ಪ್ರತಿಕ್ರಿಯೆಯಿಂದ ಸುಲೋಚನರಿಗೆ ಅಳುವೆ ಬಂದು ಬಿಟ್ಟಿತು. ನಾನು ಏನೇ ಹೇಳಿದ್ರೂ ನೀವು ಒಪ್ಪುವುದಿಲ್ಲ. ನೀವೇ ಮಾಡುತ್ತೀರಾ ಎಂದರೆ ಅದೂ ಇಲ್ಲ. ಈಗೇನು? ಇಬ್ಬರೂ ನಿರ್ಧರಿಸಿ ಹೇಳಿ. ಮೊದಲು ಅವಳನ್ನೇ ಕೇಳಲೋ ಅವರಪ್ಪನನ್ನೋ ಎಂದು ಕಣ್ಣೊರೆಸಿಕೊಂಡಿದ್ದರು. ವಿಠಲ, ಅಮ್ಮ ಸುಮ್ಮನೆ ಬೇಜಾರು ಮಾಡ್ಕೊಳ್ಬೇಡ, ಸ್ವಲ್ಪ ತಾಳು ಎಂದ. ಶ್ರೀನಾಥ್, ಸುಲೋಚನಾ, ನಿನ್ನ ಎಲ್ಲ ಆಲೋಚನೆಗಳು ನೇರ. ಈ ಪ್ರಪಂಚ ಇಷ್ಟೊಂದು ಸರಳ ನೇರವಾಗಿದ್ದಿದ್ದರೆ ಇನ್ನೇನು, ಸ್ವಲ್ಪ ತಾಳ್ಮೆ ವಹಿಸು. ಅವಳು ಈಗ ಬಂದಿದ್ದಾಳೆ, ಸಮಯಕ್ಕೆ ಕಾಯೋಣ ಎಂದು ಮುಗಿಸಿದ್ದರು. ಆಮೇಲೆ ಮನೆಯಲ್ಲಿ ಆ ವಿಚಾರದ ಬಗೆಗೆ ಕೆಲ ದಿನಗಳು ಯಾರೂ ಚರ್ಚಿಸಲಿಲ್ಲ. ಸೌಂದರ್ಯಳ ವಿಷಯ ಯಾವ ಸಂಕೋಚವಿಲ್ಲದೆ ಅರುಣಾಳಲ್ಲಿ ಹೇಳಿಕೊಂಡಿದ್ದೆ ನಾನು. ಅರುಣ ಮೌನವಾಗಿ ಕೇಳಿಸಿಕೊಂಡಿದ್ದಳಾಗಲಿ ಅಸೂಯೆ ಪಡಲಿಲ್ಲ. ಯಾವ ಹೂ ಯಾರ ಮುಡಿಗೋ ಯಾರು ಹೇಳುವವರು ಎಂದುಕೊಂಡಳು. ಸೌಂದರ್ಯಳನ್ನು ದೂರದಿಂದ ನೋಡಿದ್ದಳು. ಅರುಣ ಅಂದುಕೊಂಡದ್ದು ವಿಠಲ ಕೃಷ್ಣ ಖಂಡಿತ ಇವಳನ್ನು ಒಪ್ಪನೆಂದು, ಅಥವಾ ಅದರ ವಿರುದ್ಧ ಸೌಂದರ್ಯಳೇ ಅವನನ್ನು ಒಪ್ಪಲಾರಳೆಂದು. ಆದರೆ ಅದಕ್ಕೆ ಕಾರಣ ಅರುಣಾಳ ಒಳಮನಸ್ಸಿಗೆ ಗೊತ್ತಿತ್ತು. ತಾನು ಪ್ರೀತಿಸುವವರು ಇನ್ನೊಬ್ಬರನ್ನು ಒಪ್ಪಿ ಮದುವೆ ಮಾಡಿಕೊಳ್ಳುವುದು ಆಗಬಾರದು. ಅದಕ್ಕೆ ಕಾರಣ ಏನೇ ಆದರೂ ಅದು ಒಳ್ಳೆಯದು ಎಂದು. ಒಂದು ತಿಂಗಳು ಕಳೆಯುತ್ತಾ ಬಂದಾಗ ಒಮ್ಮೆ ಸೌಂದರ್ಯ, ಆಂಟಿ ಅಪ್ಪ ಅಮ್ಮ ನಾಳೆ ಇಲ್ಲಿಗೆ ಬರ್ತಿದ್ದಾರೆ ಎಂದು ತಿಳಿಸಿದ್ದಳು. ಏನ್ ಸಮಾಚಾರ ಎಂದು ಆಶ್ಚರ್ಯ ವ್ಯಕ್ತಪಡಿಸುವ ಸರದಿ ಸುಲೋಚನಾರದು. ಅವರ ಮನಸ್ಸು ಈಗ ಅವರೇ ಬಂದು ನಿನ್ನ ಮಗನಿಗೆ ಹೆಣ್ಣು ಕೊಡುತ್ತೇವೆಂದು ಕೇಳ್ತಾರೆ ಎಂಬ ಆಸೆಯಿಂದ ಉಬ್ಬಿ ಹೋಗಿತ್ತು. ಆದರೆ ನಡೆದದ್ದೇ ಬೇರೆ. ಸೌಂದರ್ಯ ಈ ಮೊದಲೇ ಒಬ್ಬರನ್ನು ಇಷ್ಟಪಟ್ಟಿದ್ದಳು. ಆದರೆ ಹುಡುಗನ ಮನೆಯಲ್ಲಿ ವಿರೋಧವಿತ್ತು. ಅವರು ಅತಿ ಶ್ರೀಮಂತರು. ಮಗ ಮಾಡುವ ಫಾರ್ಮಾಸ್ಯೂಟಿಕಲ್ ಬಿಸ್ನೆಸ್ ಅಭಿವೃದ್ಧಿ ಹೊಂದುವಂತಹ ಹುಡುಗಿಯನ್ನು ಹುಡುಕುತ್ತಿದ್ದರಂತೆ. ಈಗ ಸೌಂದರ್ಯ ಅವರಿಗನುಕೂಲವಾಗುವ ವಿದ್ಯೆ, ಕೆಲಸ ಎರಡನ್ನೂ ಸಂಪಾದಿಸಿದ್ದಾಳೆ. ತನ್ನ ಕಾಲ ಮೇಲೆ ತಾನು ನಿಂತಿದ್ದಾಳೆ. ಆ ಕಡೆಯಿಂದ ಒಪ್ಪಿಗೆ ಈಗ ದೊರಕಿದೆ. ಒಪ್ಪಿಕೊಳ್ಳದಿದ್ದರೆ ಅವರೇ ಮದುವೆಯಾಗುವ ಸಂಭವವಿರುವುದರಿಂದ ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ಸೌಂದರ್ಯ ತನ್ನ ಅಪ್ಪ ಅಮ್ಮನನ್ನು ಮಾತುಕತೆಗೆ ಕರೆದುಕೊಂಡು ಹೋಗಲು ಕರೆಸಿದ್ದಳು. 3 ವರ್ಷದ ಪ್ರೇಮಕತೆಗೆ ತಾಳ್ಮೆಯ ಸುಖಾಂತ್ಯ ಕಾಣುತ್ತಿದೆ ಎಂದು ಸುಲೋಚನರಿಗೆ ತಿಳಿದಾಗ ಒಂದೆಡೆ ನಿರಾಸೆಯಾದರೆ ಮತ್ತೊಂದೆಡೆ ಅವಳ ಧೈರ್ಯ ಮತ್ತು ತಾಳ್ಮೆಯಿಂದೊಡಗೂಡಿದ ಸಾಧನೆಗೆ ಹೆಮ್ಮೆ ಎನಿಸಿತ್ತು. ಅವರ ಬಹು ಆಸೆಯ ಸೊಸೆಯ ಕತೆ ಈ ರೀತಿ ಅಂತ್ಯ ಕಂಡಿತ್ತು.